ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಪುಣ್ಯ ಭೂಮಿಯಲ್ಲಿ ಕೇಸರಿ ಬೆಟ್ಟ, ಜೇವರ್ಗಿ ರಸ್ತೆಯಲ್ಲಿರುವ ಕೇಸರಿ ಬೆಟ್ಟದಲ್ಲಿ ದ್ವಿತೀಯ ತಪೋನಿಧಿ ದ್ವಿತೀಯ ಸಾಂಬ ಶಿವಾಚಾರ್ಯರ ಒಂದು ಮಹಾ ಅನುಷ್ಠಾನ 31ನೇ ವರ್ಷ ಜರುಗ್ತಾ ಇದೆ. ಅದೇ ರೀತಿ 25ರಿಂದ 24/8/2022ರವರೆಗೆ ಈ ಒಂದು ತಪೋ ಅನುಷ್ಠಾನ ಜರುಗ್ತಾ ಇದೆ. ಈ ಒಂದು ತಪೋ ಅನುಷ್ಠಾನಕ್ಕೆ ಈ ಭಾಗದ ಎಲ್ಲ ಗುರು ಹಿರಿಯ ಗುರುಗಳು, ಮಠಾಧೀಶರು ಆಗಮಿಸಿ ಹಾಗೂ ಎಲ್ಲ ಒಂದು ಈ ಒಂದು ಭಾಗದ ಜನರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಗುರುಗಳ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ, ಅದೇ ರೀತಿ ನಡುವಿನ ಸೋಮವಾರ ನಿಟ್ಟೂರದಿಂದ ಸಾವಿರಾರು ಜನ ಭಕ್ತರು ಪಾದಯಾತ್ರೆ ಮುಖಾಂತರ ಕೇಸರಿ ಬೆಟ್ಟಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗ್ತಾರ. ಅದಕ್ಕೆ ತಾವುಗಳೆಲ್ಲ ಕೂಡ ಭಕ್ತಾದಿಗಳು ಬಂದು ಈ ಒಂದು ತಪೋಅನುಷ್ಠಾನ ಮಹಾಪೂಜಾ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ತಾವು ಕೂಡ ಈ ಗುರುಗಳ ಒಂದು ಆಶೀರ್ವಾದ ಪಡಿಬೇಕಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಕಡೆದ ಜನ ಬರ್ತಾರ್ರಿ. ಅದು ಅಲ್ಲದೆ ಸೈಂಟಿಸ್ಟ್ಗಳು ಬರ್ತಾರೆ ಇಂಗ್ಲೆಂಡ್ದಿಂದ. ಈಗ ಮೂರನೇ ವರ್ಷ ಆಯಿತು, ಪ್ರತಿ ವರ್ಷ ಸೈಂಟಿಸ್ಟ್ಗಳು ಬರ್ತಾ ಇದ್ದಾರೆ. ಈಗ ಈ ಸರ್ತಿನೂ ಅವ್ರು ಹೊಂಟ್ರ, ನಾಲ್ಕನೇ ವರ್ಷ ಆಗ್ತದೆ ಅವ್ರು ಈಗ ಬಂದ್ರ. ಸೈಂಟಿಸ್ಟ್ಗಳು ಬರ್ತಾರೆ, ಮತ್ತು ಬೆಂಗಳೂರದಿಂದ ದೊಡ್ಡ ದೊಡ್ಡ ವಿಜ್ಞಾನಿಗಳು, ಚಿಂತಕರು ಮತ್ತು ಬರಹಗಾರರು ಎಲ್ಲರೂ ಬರ್ತಾರೆ. ಅಲ್ಲಿ ಮಹಾಪೂಜೆ ಅಂಥೇಳಿ ಈ ಒಂದು ಭಾಗದಾಗ ಮಹಾಪೂಜೆ ಅಂದ್ರೆ ಈಗ ಅದು ನೋಡುವಂಥ ಒಂದು ಕೈಲಾಸದಾಗ ಪರಮಾತ್ಮನೇ ಕೂತು ಪೂಜೆ ಮಾಡ್ಕೋಕತ್ತಾನೇನೋ ಅನ್ನುವಂಥ ಭಾವನೆ ಒಳಗೆ ಆ ಒಂದು ಮಹಾಪೂಜೆ ನಡೀತದೆ ರೀ. ಅದಕ್ಕೆ ಇಂಥ ಒಂದು ಕಾರ್ಯಕ್ರಮ, ಭವ್ಯವಾದ ಕಾರ್ಯಕ್ರಮ, ಮಹಾಪೂಜೆ ಕಾರ್ಯಕ್ರಮ ಸುಮಾರು ಪ್ರತಿ ಸೋಮವಾರ ಸುಮಾರು 10,000 ಜನ ಅಲ್ಲಿ ಇರ್ತದ ಪೂಜೆ ನೋಡೋಕೆ. ಅದಕ್ಕೆ ಒಂದು ಸರ್ತಿ ತಾವು ಈ ಪೂಜೆ ನೋಡಿದ್ರಂದ್ರೆ ಪ್ರತಿ ಸೋಮವಾರ ದಿನ ನೀವು ಬಂದು ತಪ್ಪದೇ ಬಂದು ಆ ಕಾರ್ಯಕ್ರಮದಾಗ ಭಾಗವಹಿಸ್ತೀರಿ. ಅಷ್ಟೊಂದು ಒಂದು ಭವ್ಯವಾದಂಥ ಒಂದು ಕಾರ್ಯಕ್ರಮ ಇರ್ತದೆ, ಪ್ರಸಾದ ವ್ಯವಸ್ಥೆ ಇರ್ತದೆ. ಅದಕ್ಕೆಲ್ಲರೂ ಬಂದು ಆ ಪೂಜೆದಾಗ ಭಾಗವಹಿಸ್ಬೇಕಂತೇಳಿ ವಿನಂತಿ. ನನ್ನ ಹೆಸರು ಶಾಣಗೌಡ ಪಾಟೀಲ್.